ಕಬ್ಬಿಗೆ ಸೂಕ್ತ ದರವನ್ನು ನಿಗದಿಪಡಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ರೈತರು ಪ್ರತಿಭಟನೆಯನ್ನು ಆರಂಭಿಸಿದ್ದಾರೆ. ನವೆಂಬರ್ ಆರರ ಬೆಳಗ್ಗೆ ಹನ್ನೊಂದು ಗಂಟೆ ಸಂದರ್ಭದಲ್ಲಿ ಜಮಖಂಡಿ ನಗರದ ಎಜಿ ದೇಸಾಯಿ ವೃತ್ತದಲ್ಲಿ ರೈತ ಸಂಘ, ಎಬಿವಿಪಿ, ಕರ್ನಾಟಕ ರಕ್ಷಣಾ ವೇದಿಕೆ, ಆಟೋ ಚಾಲಕರ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳು ರೈತರ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆಗೆ ಇಳಿದಿವೆ. ಹೋರಾಟಗಾರರು ರಸ್ತೆ ತಡೆಯನ್ನು ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದು, ಬಾಕಿ ಪಾವತಿ ಮತ್ತು ಕಬ್ಬಿಗೆ ಪ್ರತಿ ಕ್ವಿಂಟಾಲ್ಗೆ ಸೂಕ್ತವಾದಂತಹ ದರವನ್ನು ನಿಗದಿಪಡಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ರೈತರ ಹೋರಾಟ ತೀವ್ರಗೊಂಡಿದೆ.
ಇವತ್ತಿನ ದಿನ ರೈತರು ಅರಮನೆ ಒಳಗೆ ಇರ್ಬೇಕ, ಅದನ್ನ ಬಿಟ್ಟ ರಸ್ತೆ ಒಳಗ್ ಕೂತ ಈ ರೀತಿ ಪ್ರತಿಭಟನೆ ಮಾಡೋದು ಸರಿಯಲ್ಲ ಅಂತೇಳಿ ನಾನು ರಾಜ್ಯ ಸರ್ಕಾರಕ್ಕ ಮತ್ತು ಕಾರ್ಖಾನೆ ಮಾಲೀಕರಿಗೆ ತಿಳಿಸ್ತಾನ. ಯಾಕಪ್ಪ ಅಂದ್ರ ನಾವೇನು ರೈತರು ನಿಮ್ಮ ಮನಿ ಆಸ್ತಿ ಕೇಳತ್ತಿಲ್ಲ, ರೈತರು ಬೆಳೆದಂತ ಬೆಳೆಗೆ ಸರಿಯಾದ ಬೆಲೆ ಕೊಡ್ರಿ ಅಂತ ಕೇಳತ್ತೀವ. ಅದನ್ ಬಿಟ್ಟು ನೀವು ಇಲ್ಲ ಸಲ್ಲದ ಉಡಾಪೆ ಉತ್ತರಗಳನ್ನ ಕೊಟ್ಟ ಏನಾದ್ರು ಹೆಚ್ಚು ಕಮ್ಮಿ ನಾಟಕ ಮಾಡ್ರೆ ಇನ್ ನಡೆಯಂಗಿಲ್ಲ. ಯಾಕಂದ್ರ ಕರ್ನಾಟಕದಾಗ ಎಲ್ಲಾ ಕಡೆ ಈಗಾಗಲೇ ಪ್ರತಿಭಟನೆ ಚಾಲು ಆಗ್ಯಾವ. ಆದಷ್ಟು ಬೇಗ ಸರ್ಕಾರ ಆಗಲಿ, ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ, ನಿಮ್ದು ಏನೈತೆ ಅದನ್ನ ಬಂದು ತಿಳಿಸ್ಬೇಕ. ರೈತರಿಗೆ ಮೂರ್ ಸಾವಿರದ ಐದ್ನೂರ್ ಏನು ಬೆಲೆ ಹೇಳ್ಯಾರೋ ಅದನ್ನ ನೀವು ಕೊಡಾಕ ಒಪ್ಪಿಗೆ ನೀಡ್ಬೇಕ. ಇಲ್ಲಂದ್ರ ಮುಂದಿನ ದಿನ ಬಂದಾಗ ನಿಮ್ಗೆ ಸರಿಯಾದ ಪಾಠ ಕಲ್ಸಕ್ ರೈತರು ರೆಡಿ ಅದಾರ, ಕರ್ನಾಟಕ ರಕ್ಷಣಾ ವೇದಿಕೆನೂ ರೆಡಿ ಐತಿ, ವಿದ್ಯಾರ್ಥಿ ಪರಿಷತ್ ಸಂಘನೂ ರೆಡಿ ಐತಿ. ಈ ಸಂದರ್ಭದಾಗ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ ಈಗಾಗಲೇ ನಮ್ಗೆ ಎಲ್ಲಾರ ಎಲ್ಲರಿಗೂ ತಿಳಿದದ ಯಾರು ನಿಜವಾದ ಜನನಾಯಕ ಅದಾರ ಅಂತೇಳಿ. ಮುಂದಿನ ದಿನಮಾನದಾಗ ಏನ ಎಲೆಕ್ಷನ್ ಬರ್ತಾವ, ನಿಮ್ ಮನಿ ಬಾಗಿಲಿಗೆ ಬರ್ತಾರ, ಅಣ್ಣ ಓಟ್ ಹಾಕಿ, ಯಪ್ಪ ಓಟ್ ಹಾಕಿ ಅಂತೇಳಿ. ರೈತರಿಗೆ ಈ ಮುಖಾಂತರ ಒಂದ್ ಮಾತು ಹೇಳ್ತನ, ನಿಮ್ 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 ಮನ್ಯಾಗ ಏನ್ ಬಾರ್ಕೊಳ್ದ ಎಲ್ಲ ರೆಡಿ ಮಾಡಿಡ್ರಿ. ಯಾರು ಓಟ್ ಹಾಕತ್ತೆ ನಿಮ್ ಮನಿಗ್ ಬಂದ ಅಂದ್ರ ಆ ಬಾರ್ಕೋಲಿನ ಬಿಸಿ ಅವ್ರಿಗೆ ಮುಟ್ಟಿಸ್ರಿ ಅಂತೇಳಿ ಈ ಮುಖಾಂತರ ನಾನು ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ದೇಶದ ಬೆನ್ನೆಲುಬು ನಮ್ಮ ರೈತರಾಗಿರುವುದರಿಂದ ರೈತರಿಗೆ ಏನಾಗ್ತೈತಿ, ರಾಜ್ಯದ ಎಲ್ಲಾ ಕಡೆಯೂ ಏನಾಗ್ತೈತಿ, ದ್ರೋಹ ಆಗತೈತಿ. ಆ ದ್ರೋಹ ಏನ್ ಮಾಡ್ಬೇಕು, ನಾವು ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆ ಇಳಿತಿದೀವು. ಆಗುವಂತ ದಾರಿಯನ್ನ ನಾವು ನೋಡ್ತಾ ಇದೀವು. ಅವ್ರು ಒಂದು ಬೆಳೆ ಬೆಳಿಬೇಕಾದ್ರೆ ಎಷ್ಟು ಈ ಈ ವರ್ಷ ಅಂತೂ ಮಳೆನೂ ಜಾಸ್ತಿ ನಷ್ಟ ಆಗೈತಿ. ಅವ್ರು ಬೆಳೆದ ಬೆಳೆದ ಬೆಳೆಗಳಿಗೆ ಸರಿಯಾದ ಫಲ ಸಿಗ್ತಾ ಇಲ್ಲ. ಆ ಫಲ ಸಿಗೋ ಕಾರಣ ಅವರ ಮಕ್ಕಳಿಗೆ ವಿವಾಹ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಿದ್ದಾರೆ. ಆ ತೊಂದರೆಗಳನ್ನೆಲ್ಲ ನಿವಾರಣೆ ಮಾಡ್ಬೇಕಂದ್ರೆ ರೈತರಿಗೆ ಏನಾಗ್ಬೇಕು, ಆ ಅವ್ರಿಗೆ ಬೆಳೆ ಬೆಳೆ ಬೆಳೆದಿರುವುದಕ್ಕೆ ನಾವು ಸರಿಯಾದ ರೀತಿ ಫಲ ಸಿಗೋ ಸಿಗೋ ರೀತಿ ಮಾಡ್ಬೇಕು. ಆದ ಕಾರಣ ಈ ಪ್ರತಿಭಟನೆ ಎಲ್ಲರೂ ಯಶಸ್ವಿಯಾಗಿ ಸಂಪೂರ್ಣಗೊಳಿಸ್ಬೇಕಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ.
ಇಡೀ ರಾಜ್ಯ ತುಂಬಾ ಕಬ್ಬು ಬೆಳೆದಂತ ರೈತರಿಗೆ ಅನ್ಯಾಯ ಆಗ್ಬಾರ್ದು.
ರಾಜ್ಯದ ಎಂಬತ್ತು ಕಾರ್ಖಾನೆಗಳು ಕೂಡ ರೈತರಿಗೆ ಬಿಲ್ ಕೊಡ್ಬೇಕನ್ನುವಂತ ಆಲೋಚನೆ ಇಟ್ಕೊಂಡು ನಾವು ಹೋರಾಟ ನಡೆಸಿವು. ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಸನ್ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಸೇತುವೆ ಟೈಪ್ ಕೆಲಸ ಮಾಡಬೇಕಾಗೈತಿ. ಈ ವೇದಿಕೆ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾನು. ಏನಂತ ಹೇಳ್ತಂದ್ರ, ಕರ್ನಾಟಕ ರಾಜ್ಯದ ಜನರಿಗೆ ಅಕ್ಕಿ ಕೊಟ್ಟ ಅನ್ನ ರಾಮಯ್ಯ ಆಗಿದೆ, ರೈತರಿಗೆ ಸಹಾಯಧನ ಕೊಟ್ಟ ರೈತ ರಾಮಯ್ಯ ಅನಿಸ್ಕೋ ಹೇಳ್ತಂದ್ರ ಅಧಿಕಾರ ಶಾಶ್ವತ ಅಲ್ಲ. ಏಳು ಏಳುವರೆ ವರ್ಷ ಆತು, ನಮಗದು ಗೊತ್ತಿಲ್ಲ ನೀ ಎಷ್ಟು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಿ ಅಂತಕ್ಕಂಥದ್ದು. ಅದು ನಿಮ್ಮ ಪಕ್ಷಕ್ಕೂ ಮತ್ತು ಹೈಕಮಾಂಡ್ ಬಿಟ್ಟ ವಿಷಯ. ಆದ್ರೆ ಸ್ವತಃ ನೀನ ಟಿವಿ ಸಂದರ್ಶನದಲ್ಲಿ ಹೇಳಿದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳೇ, ನಾನು ರೈತ ಸಂಘ ಪ್ರೊಫೆಸರ್ ನಂಜುಂಡಸ್ವಾಮಿಯ ಗರಡಿ ಮನೆಯಲ್ಲಿ ಬೆಳೆದು ಬಂದಂತವ ಅಂತೇಳಿ. ಹತ್ತೊಂಬತ್ ನೂರ ಎಂಬತ್ತರ ಹುಟ್ಟಿದಂತ ರೈತ ಸಂಘ ಅದ ನೇತೃತ್ವದೊಳಗೆ ಚಳವಳಿ ನಡೆಯತೈತಿ. ಎಲ್ಲಾ ಕರ್ನಾಟಕ ರಾಜ್ಯದ ಎಲ್ಲಾ ಸಂಘಟನೆದವರು ಬೆಂಬಲ ಕೊಟ್ಟಾರ. ಸಂಘಟನೆ ಒಳಗ ಬೆಳೆದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅದಿ, ನಮಗೆ ಸಂತೋಷ ಐತಿ. ಇದ್ರ ಏನಾದ್ರೂ ಋಣ ಸ್ವಲ್ಪ ಏನಾದ್ರೂ ತೀರಿಸ್ಬೇಕನ್ನುವಂತ ಮುಖ್ಯಮಂತ್ರಿಗಳೇ ನಿಮಗ ಋಣ ತೀರಿಸ್ಬೇಕನ್ನುವಂತ ಭಾವನೆ ಏನಾದ್ರೂ ಇತ್ತಂತ ಹೇಳ್ತಂದ್ರೆ, ಕಾರ್ಖಾನೆ ಮಾಲೀಕರನ್ನ ನಮ್ಮನ್ನ ಕೂಡಿಸಿ ಯಾರಿಗೂ ಅನ್ಯಾಯ ಮಾಡಲಾರ್ದ ಸರ್ಕಾರ ಖಜಾನೆಯಿಂದ ಎಷ್ಟು ಸಾಧ್ಯ ಆದಷ್ಟು ದುಡ್ಡು ಕೊಟ್ಟ ಕಾರ್ಖಾನೆಯನ್ನು ಆರಂಭ ಮಾಡುವಂತದ್ದಾಗಬೇಕು, ರೈತರ ಬೇಡಿಕೆಯನ್ನು ಈಡೇರಿಸುವಂತದ್ದಾಗಬೇಕು. ಅಂದಾಗ ನಮಗೂ ಸ್ವಾರ್ಥಕತೆ ಅಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ನಾವೆಲ್ಲರೂ ನಾವೆಲ್ಲರೂ ಕೂಡಿ.